ಯಮದೂತನಂತೆ ಬಂದಂತಹ ಲಾರಿಗೆ ಮಗು ಬಲಿಯಾಗಿದೆ. ಸಿಮೆಂಟ್ ಮಿಕ್ಸರ್ ಲಾರಿ ಡಿಕ್ಕಿಯಾಗಿ ಇದೀಗ ಮಗು ಸಾವನ್ನಪ್ಪಿದೆ. 1 ವರ್ಷದ 8 ತಿಂಗಳ ಪ್ರಣವ್ ಮೃತಪಟ್ಟಂತಹ ಮಗು. ಸಿದ್ದಪ್ಪ ಹಾಗೂ ಲಾವಣ್ಯ ದಂಪತಿಯ ಒಬ್ಬನೇ ಮಗ. ಇದ್ದ ಒಂದು ಮಗುವನ್ನ ಕಳೆದುಕೊಂಡಂತಹ ತಾಯಿ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. bengaluru ಇನ ಕುಂದಲಹಳ್ಳಿ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಸಂಜೆ 4 ಗಂಟೆಯ ಸುಮಾರಿಗೆ ಈ ದುರ್ಘಟನೆ ಸಂಭವಿಸಿದೆ. ಮೋಲ್ಡಿಂಗ್ ಕೆಲಸವನ್ನ ಮುಗಿಸಿ ಬರ್ತಾ ಇದ್ದಂತಹ ಸಿಮೆಂಟ್ ಮಿಕ್ಸರ್ ವೈರಿಂಗ್ ವಿದ್ಯುತ್ ತಂತಿ ಎಳೆದು ತಂದ ಕಾಂಕ್ರೀಟ್ ಮಿಕ್ಸರ್ ಕಿತ್ತು ಬಂದು ಮನೆಯ ಗೋಡೆ ಮೇಲೆ ಕುಸಿತ ಆಗಿದೆ. ವೈರಿಂಗ್ ಕಂಬ ನೋಡಿ, ಕಾಂಪೌಂಡ್ನಲ್ಲಿ ಆಟ ಆಡ್ತಾ ಇದ್ದಂತಹ ಮಗು ಮೇಲೆ ಗೋಡೆಯ ಅವಶೇಷ ಬಿದ್ದಿದೆ. ಈ ಸಂದರ್ಭದಲ್ಲಿ ಗಂಭೀರವಾಗಿ ಮಗು ಪ್ರಣವ್ ಗಾಯಗೊಂಡಿದೆ. ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲೇ ಮಗು ಸಾವನ್ನಪ್ಪಿದೆ. ಘಟನೆ ಬಳಿಕ ಪರಾರಿಯಾಗಿದ್ದಂತಹ ಕಾಂಕ್ರೀಟ್ ಮಿಕ್ಸರ್ ಚಾಲಕ ನೋಡಿ, ತನ್ನದಲ್ಲದ ತಪ್ಪಿಗೆ ಪಾಪ ಆಟ ಆಡ್ಕೊಂಡಿದ್ದಂತಹ 1 ವರ್ಷದ 8 ತಿಂಗಳ ಮಗು ಪ್ರಣವ್ ಸಾವನ್ನಪ್ಪಿದೆ. ಯಾವ ರೀತಿಯಾಗಿ ಈ ಗೋಡೆ ಕುಸಿತ ಆಗಿದೆ, ಈ ವಯರನ್ನ ಎಳ್ಕೊಂಡು ಹೋಗಿರುವಂತಹ ಹಿನ್ನೆಲೆಯಲ್ಲಿ ಗೋಡೆ ಕುಸಿತ ಆಗಿ ಅಲ್ಲೇ ಆಟ ಆಡ್ಕೊಂಡಿದ್ದಂತಹ ಈ ಮಗು ಸಾವನ್ನಪ್ಪಿದೆ ದಾರುಣವಾಗಿ. ದಂಪತಿಯ ಒಬ್ಬನೇ ಮಗ ಅಂತ ಕೂಡ ಹೇಳಲಾಗ್ತಾ ಇದೆ. ಇದೀಗ ತಾಯಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಇಷ್ಟು ದಿನ ಸಾಕಿ ಸಲಹಿ ಎಷ್ಟು ಜೋಪಾನವಾಗಿ ಮಾಡಿಕೊಂಡು ಬಂದಂತಹ ಮಗು ಯಾರೋ ಮಾಡಿದ ತಪ್ಪಿಗೆ ಬಲಿಯಾಯ್ತಲ್ಲ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ತಾಯಿ.
ನೋಡಿ.